ಪಾಠಕ್ಕೆ ಒಬ್ಬರು ಟೀಚರ್ ಹೊಸತಾಗಿ ಶಾಲೆಗೆ ಬಂದಿರ್ತಾರೆ. ಶಾಲೆಗೆ ಬಂದಿರುವಂತಹ ಟೀಚರ್ ಮಕ್ಕಳನ್ನೆಲ್ಲ ಒಮ್ಮೆ ಟೆಸ್ಟ್ ಮಾಡೋಣ ಅಂತ ಹೇಳಿಕೊಂಡು ಅವರಿಗೆ ಪ್ರಶ್ನೆಗಳನ್ನ ಕೇಳೋದಕ್ಕೆ ಶುರು ಮಾಡ್ತಾರೆ. ಎದುರನೇ ಬೆಂಚಿನಲ್ಲಿ ಕೂತಿದ್ದಂತಹ ಒಬ್ಬ ಹುಡುಗನ ಹತ್ರ ಕೇಳ್ತಾರೆ, ನನ್ನ ಹತ್ರ ಈ ಕೈಯಲ್ಲಿ 2 ಮಾವಿನ ಹಣ್ಣಿದೆ, ಈ ಕೈಯಲ್ಲಿ 2 ಮಾವಿನ ಹಣ್ಣಿದೆ, ಈ ಎರಡೂ ಕೈಗಳಲ್ಲಿರುವಂತಹ ಮಾವಿನ ಹಣ್ಣನ್ನ ನಿನ್ನ ಕೈಗೆ ಕೊಟ್ರೆ ನಿನ್ನ ಕೈಯಲ್ಲಿ ಎಷ್ಟು ಮಾವಿನ ಹಣ್ಣಿರುತ್ತೆ ಅಂತ. ಹುಡುಗ 5 ಮಾವಿನ ಹಣ್ಣು ಅಂತ ಹೇಳ್ತಾನೆ. ಟೀಚರ್ಗೆ ಒಮ್ಮೆ ಇವನಿಗೇನಾದ್ರೂ ನಾನು ಹೇಳಿದ ಅರ್ಥ ಆಗ್ಲಿಲ್ವಾ ಅಂತ ಅನ್ಸುತ್ತೆ. ಮತ್ತೆ ಕೇಳ್ತಾರೆ, ಈ ಕೈಯಲ್ಲಿ 2, ಈ ಕೈಯಲ್ಲಿ 2 ಮಾವಿನ ಹಣ್ಣುಗಳಿದ್ದಾವೆ, ಇದು ಇಷ್ಟನ್ನು ನಿನಗೆ ಕೊಟ್ರೆ ನಿನ್ನ ಕೈಯಲ್ಲಿ ಎಷ್ಟು ಮಾವಿನ ಹಣ್ಣು ಇರುತ್ತೆ ಅಂತ. ಅವನು 5 ಮಾವಿನ ಹಣ್ಣು ಅಂತ ಮತ್ತೆ ಉತ್ತರಿಸ್ತಾನೆ. ಟೀಚರ್ಗೀಗ ಓ ಇವನಿಗೇನೋ ಸರಿ ಇಲ್ಲ ಅಂತ ಅನ್ಸುತ್ತೆ. ಪಕ್ಕದಲ್ಲಿ ಕೂತಿದ್ದವನ ಹತ್ರ ಹೇಳಿಸ್ತಾರೆ. ಅವ್ರ ಹತ್ರ ಕೇಳ್ತಾನೆ, ನನ್ನ ಈ ಕೈಯಲ್ಲಿ 2 ಮಾವಿನ ಹಣ್ಣು, ಈ ಕೈಯಲ್ಲಿ 2 ಮಾವಿನ ಹಣ್ಣು, ಎಷ್ಟು ಟೋಟಲ್ ಮಾವಿನ ಹಣ್ಣು ನಿನ್ನ ಕೈಗೆ ನಾನೀಗ ಕೊಡ್ತೀನಿ ಅಂತ. ಆ ಹುಡುಗ ಹೇಳ್ತಾನೆ, 4 ಮಾವಿನ ಹಣ್ಣು ಮೇಡಮ್ ಅಂತ. ಟೀಚರ್ಗೆ ಖುಷಿಯಾಗುತ್ತೆ. ಅವ್ರು ಹೇಳ್ತಾರೆ, ನೋಡು ಅವನು ಸರಿಯಾಗಿ ಹೇಳಿದ, ನಿನಗೆ ಮತ್ತೆ ಪ್ರಶ್ನೆಯನ್ನ ಕೇಳ್ತಿದ್ದೀನಿ, ಎಷ್ಟು ಮಾವಿನ ಹಣ್ಣುಗಳು ಅಂತ. ಆ ಹುಡುಗ ಹೇಳ್ತಾನೆ, 5 ಮಾವಿನ ಹಣ್ಣು ಟೀಚರ್, ನಾನು ಅದೇ ಉತ್ತರವನ್ನು ಕೊಡ್ತಿದ್ದೀನಿ ಅಂತ. ಹೇಗಪ್ಪ ಅದು ಅಂತ ಟೀಚರ್ ಕೇಳ್ತಾರೆ. ಆ ಹುಡುಗ ಹೇಳ್ತಾನೆ, ನನ್ನ ಬ್ಯಾಗಲ್ಲಿ ಆಲ್ರೆಡಿ 1 ಮಾವಿನ ಹಣ್ಣಿದೆ, ನೀವಿನ್ನು 4 ಮಾವಿನ ಹಣ್ಣು ಕೊಟ್ರೆ ನನ್ನ ಕೈಯಲ್ಲಿರೋದು 5 ಮಾವಿನ ಹಣ್ಣಲ್ವಾ ಟೀಚರ್ ಅಂತ. ಟೀಚರ್ಗೆ ಒಮ್ಮೆಗೆ ಏನ್ ಹೇಳ್ಬೇಕು ಅಂತ ಗೊತ್ತಾಗೋದಿಲ್ಲ. ನಮ್ಮ ಬದುಕು ಕೂಡ ಇದೇ ರೀತಿ. Teacher was expecting a practical answer, but in reality ಹುಡುಗನ ರಿಯಾಲಿಟಿ ಬೇರೆಯಾಗಿತ್ತು ಅಷ್ಟೆ. ನಮ್ಮ ಬದುಕಲ್ಲೂ ಹೀಗೆ, ನಮ್ಮ ಎದುರುಗಡೆ ಇರುವವರಿಗೆ ನಾವೇನೋ ಕೇಳ್ತೀವಿ, ನಾವೇನೋ ಹೇಳ್ತೀವಿ, ಅವರು ನಾವು ಯೋಚನೆ ಮಾಡಿದ ರೀತಿಯಲ್ಲಿ ರಿಯಾಕ್ಟ್ ಮಾಡಬೇಕು ಅಂತ, ಅಥವಾ ನಮ್ಮ ರಿಯಾಲಿಟಿಯನ್ನ ಅವರ ರಿಯಾಲಿಟಿ ಅಂತ ಒಪ್ಪಿಕೊಳ್ಬೇಕು ಅಂತ ಅಸಂಪ್ಷನ್ಸ್ ಮತ್ತು ಪ್ರೆಸಂಪ್ಷನ್ಸ್ ಅಲ್ಲಿ ಇರ್ತೀವಿ. But that may not be the reality. ಅವರ ರಿಯಾಲಿಟಿ ಬೇರೆ ಇರಬಹುದು, ಅವರ ಸರ್ಕಮ್ಸ್ಟಾನ್ಸಸ್ ಬೇರೆ ಇರಬಹುದು, ಅವರ ಬ್ಯಾಗೇಜ್ ಬೇರೆ ಇರಬಹುದು. ಯಾರೋ ಒಬ್ಬ ಅಬ್ಯೂಸಿವ್ ರಿಲೇಶನ್ಶಿಪ್ ಅಲ್ಲಿ ನೋವು ತಿಂದು ಬಂದಿರ್ತಾನೆ, ಇನ್ಯಾರಿಗೋ ಪೇರೆಂಟ್ಸ್ ಸಪೋರ್ಟ್ ಸಿಕ್ಕಿರೋದಿಲ್ಲ, ಮತ್ಯಾರಿಗೋ ತನ್ನ ಪ್ರೀತಿ ಪಾತ್ರರು ಕೈಕೊಟ್ಟು ಹೋಗಿರ್ತಾರೆ, ಇನ್ಯಾವುದೋ ಹುಡುಗನಿಗೆ ಭಯಂಕರ ದೊಡ್ಡ ಫೈನಾನ್ಷಿಯಲ್ ಲಾಸ್ ಆಗಿರುತ್ತೆ, ಮತ್ಯಾರೋ ನಂಬಿದವರು ಮೋಸ ಮಾಡಿದ್ರು ಅಂತ ಹೇಳುವ ಕಾರಣಕ್ಕೆ ಮತ್ಯಾರನ್ನು ನಂಬದೇ ಇರುವ ಪರಿಸ್ಥಿತಿಯಲ್ಲಿರ್ತಾರೆ. So everyone will have their own different perspective of life. ಇದು ನಮಗೆ ಅರ್ಥ ಆದಾಗ, ನಾವು ಅವರನ್ನ ಅರ್ಥ ಮಾಡಿಕೊಳ್ಳುವ ಪ್ರಯತ್ನವನ್ನ ಪಟ್ಟಾಗ, ನೀನ್ ಯಾಕೆ ಹೀಗಿದ್ದಿ ಅನ್ನೋದನ್ನ ಕೇಳಿ ತಿಳಿದುಕೊಳ್ಳುವ ಅಥವಾ ಕೇಳದೆ ಅರ್ಥ ಮಾಡಿಕೊಳ್ಳುವ ಪ್ರಯತ್ನವನ್ನ ಪಟ್ಟಾಗ our realities will intervene, our realities will peacefully coexist. ಇದು ನಮಗೆ ಗೊತ್ತಾಗಬೇಕು.